ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಒಂದು ಕ್ಲಿಪ್ ಚಾಂಪ್ ಅಲ್ಲಿ ಒಂದು ಆಡಿಯೋ ಫೈಲ್ ಮತ್ತೆ ವಿಡಿಯೋ ಫೈಲ್ ನ ಹೆಂಗ್ Separate ಮಾಡ್ಬೋದು. ಈಗ ನಿಮ್ಗೆ ಒಂದು ವಿಡಿಯೋ ಫೈಲ್ ಅಲ್ಲಿ ನಿಮ್ಗೆ ಆಡಿಯೋ ಮಾತ್ರ ಬೇಕಾಗಿರುತ್ತೆ, ಅದನ್ನ ಹೆಂಗ್ Separate ಮಾಡ್ಕೊಬೇಕು ಅನ್ನೋದನ್ನ ಫಸ್ಟ್ ಸೆಟ್ಟಿಂಗ್ ಹೇಳ್ಕೊಡ್ತೀನಿ. ಎರಡನೇ ಸೆಟ್ಟಿಂಗ್ ಬಂದ್ಬಿಟ್ಟು ನಿಮ್ಮ ಆಡಿಯೋದಲ್ಲಿ ಏನಾದ್ರೂ ಡಿಫ್ರೆನ್ಸ್ ವಾಯ್ಸಸ್, ಇಲ್ಲ ಆಚೆ ನಾಯ್ಸ್ ಸೌಂಡು, ಇಲ್ಲ ಯಾರಾದ್ರೂ ಏನಾದ್ರೂ ಸಾಂಗ್ ಪ್ಲೇ ಮಾಡ್ತಿರ್ತಾರ, ಆ ಸಾಂಗ್ ಎಲ್ಲ ಕೇಳಿಸ್ತಿರುತ್ತೆ, ಇಲ್ಲ ನಿಮ್ ಎಕೋಸು ಗ್ಯಾಪ್ ಗ್ಯಾಪ್ ಕೊಡ್ತಿರಲ್ಲ ಮಾತಾಡ್ಬೇಕಾರೆ, ಅದನ್ನೆಲ್ಲ ಹೆಂಗ್ ರಿಮೂವ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಯೂಸ್ಫುಲ್ ವಿಡಿಯೋಸ್ ನ ಡೈಲಿ ಹಾಕ್ತಾ ಹೋಗ್ತೀನಿ. ಇದು ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ ಇದೀರೋ ಅವ್ರಿಗೆಲ್ಲ ಸಖತ್ ಯೂಸ್ ಆಗುತ್ತೆ, ಮಿಸ್ ಮಾಡ್ಕೊಂಬೇಡಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಫಸ್ಟ್ ನೋಡಿ, ಈ ಕ್ಲಿಪ್ ಚಾಂಪ್ ಓಪನ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಅದಾದ್ಮೇಲೆ ಇಂಪೋರ್ಟ್ ಮೀಡಿಯಾ ಅಂತ ಇಲ್ಲಿದೆಯಲ್ಲ, ಇಂಪೋರ್ಟ್ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಾನು ಡೌನ್ಲೋಡ್ಸ್ ಅಲ್ಲಿ ಇಕ್ಕಿರ್ತೀನಿ ಫೈಲ್ಸು, ಅದರಿಂದ ಈ ವಿಡಿಯೋ ಫೈಲ್ನ ಡೌನ್ಲೋಡ್ ಮಾಡ್ಕೊಂತಿದ್ದೀನಿ. ನಿಮಗೆ ಫಸ್ಟ್ ಸೆಟ್ಟಿಂಗ್ ನಾನು ಏನು ಹೇಳಿದ್ದು, ವಿಡಿಯೋ ಫೈಲ್ನ ಆಡಿಯೋ ಫೈಲ್ನ ಹೆಂಗ್ Separate ಮಾಡಬೇಕು ಅಂತ, ಓಕೆನಾ. ಈ ವಿಡಿಯೋನ ಇಲ್ಲಿಗೆ ಇಂಪೋರ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಇಲ್ಲಿಗೆ ಎಡಿಟಿಂಗ್ ಸೆಕ್ಷನ್ಗೆ ಡ್ರ್ಯಾಗ್ ಮಾಡ್ಕೊಂತೀನಿ. ಡ್ರ್ಯಾಗ್ ಮಾಡ್ಕೊಂಡ್ಮೇಲೆ ಫಸ್ಟ್ ಸೆಟ್ಟಿಂಗ್ ಬಂದು ವಿಡಿಯೋ ಫೈಲ್ನ ಮತ್ತೆ ಆಡಿಯೋ ಫೈಲ್ನ Separate ಮಾಡೋದು. ಈ ಆಡಿಯೋ ಇದ್ರಲ್ಲಿರೋ ಆಡಿಯೋನ ಏನ್ ಮಾಡ್ತೀನಿ, ಇಲ್ಲಿ ಆಡಿಯೋ ಅಂತ ಆಪ್ಷನ್ ಇದೆ ರೈಟ್ ಸೈಡ್ ಅಲ್ಲಿ ಟಾಪ್ ಸೆಕೆಂಡ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಡಿಟ್ಯಾಚ್ ಆಡಿಯೋ ಅಂತ ಇದೆ, ಡಿಟ್ಯಾಚ್ ಆಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆನೆ ಇಲ್ಲಿ ಡೌನ್ ಅಲ್ಲಿ ನೋಡಿ ಸಪ್ರೇಟ್ ಒಂದು ಆಡಿಯೋ ಫೈಲ್ ಕ್ರಿಯೇಟ್ ಆಗುತ್ತೆ. ನೋಡ್ರಾ ಎಷ್ಟು ಸೂಪರ್ ಆಗಿದೆ ಅಂದ್ರೆ ಕ್ಲಿಪ್ ಚಾಂಪ್ ನೀವು ಯೂಸ್ ಮಾಡಕ್ ಮಾತ್ರ ಸಖತ್ತಾಗಿದೆ. ಹೊಸ ಯಾರಾದ್ರೂ ವಿಡಿಯೋ ಎಡಿಟಿಂಗ್ ಕಲಿಬೇಕು ಅಂದ್ರೆ ಇದರಲ್ಲಿ ನಿಮ್ಗೆಲ್ಲ ಬೆಸ್ಟ್ ಆಪ್ಷನ್ಸ್ ಇದೆ. ಆಲ್ಮೋಸ್ಟ್ ಆಲ್ ನಿಮ್ಗೆ ಏನೇನ್ ವರ್ಕ್ ಮಾಡಕ್ ಬೇಕೋ ಅದೆಲ್ಲ ಫ್ರೀ ಆಗಿ ಸಿಗುತ್ತೆ. ನೀವು ಇನ್ನ ಎನ್ಹಾನ್ಸ್ ಆಗಿ ಅಡ್ವಾನ್ಸ್ ಆಗ್ತೀರಾ ಅಂದ್ರೆ ಮಾತ್ರ ಅಪ್ಗ್ರೇಡ್ ಆಗ್ಬೇಕಷ್ಟೇ ಇದ್ರಲ್ಲಿ, ಅಷ್ಟು ಸೂಪರ್ ಆಗಿದೆ. ಮತ್ತೆ ಈಗ Separate ಆಯ್ತು ಆಡಿಯೋ ಫೈಲ್ ಮತ್ತೆ ವಿಡಿಯೋ ಫೈಲು. ಈಗ ನೆಕ್ಸ್ಟ್ ಸೆಟ್ಟಿಂಗ್ ಏನ್ ಹೇಳಿದೆ, ಈಗ ನಿಮ್ದು ಏನಾದ್ರು ಮಾತಾಡ್ಬೇಕಾದ್ರೆ ಸೌಂಡು, ಇಲ್ಲ ಆಚ ಕಡೆ ನಾಯ್ಸಸ್, ಇಲ್ಲ ನೀವು ಮಾತಾಡ್ಬೇಕಾದ್ರೆ ಗ್ಯಾಪ್ ಕೊಟ್ಟಿರ್ತೀರಾ, ಇಲ್ಲ ಏನಾದ್ರು ನಿಮ್ ಮಾತಾಡೋದ್ ಬಿಟ್ಟು ಬೇರೆ ಎಕ್ಸ್ಟ್ರಾ ಸೌಂಡ್ ಬರ್ತಿರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡೋದು ಕೂಡ ಈಸಿ. ಇದ್ರಲ್ಲಿ ಜಾಸ್ತಿ ಟೈಮೇ ತಗೊಳಲ್ಲ. ನೀವು ಬೇರೆ ಆಪ್ ಎಲ್ಲ ಹೋಗಿ ಸಪ್ರೇಟ್ ಎಲ್ಲ ಸರ್ಚ್ ಮಾಡಿ ಆತರ ಎಲ್ಲ ಮಾಡೋ ಆಪ್ಷನ್ ಇಲ್ಲ ಇದ್ರಲ್ಲಿ. ಒಂದೇ ಕ್ಲಿಕ್ ಟಕ್ಕನಂಗ್ ಚೇಂಜ್ ಆಗ್ಬಿಡುತ್ತೆ. ಇರೋ ಆಡಿಯೋ ಫೈಲ್ ಇರುತ್ತಲ್ಲ, ಡಿಟ್ಯಾಚ್ ಮಾಡ್ಕೊಂಡಿರ್ತೀರಲ್ಲ, ಈ ಡಿಟ್ಯಾಚ್ ಮಾಡ್ಕೊಂಡಿರೋ ಫೈಲ್ ಮೇಲೆ ಜಸ್ಟ್ ಇಲ್ಲಿ ನೋಡಿ, ಇಲ್ಲಿ ನಾಯ್ಸ್ ಸಪ್ರೆಷನ್ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನೋಡಿ ಈಗ ಈ ತರ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ, ಈ ಆಡಿಯೋ ಮೇಲೆ ಹೋಗ್ತೀರಾ, ಇಲ್ಲಿ ನಾಯ್ಸ್ ಸಪ್ರೆಷನ್ ಅಂತ ಇದೆಯಲ್ಲ ಅದನ್ನ ಆನ್ ಮಾಡ್ಕೊಂತೀರಾ. ಅದನ್ನ ಆನ್ ಮಾಡ್ಕೊಂತಿದ್ದಂಗೆ ಈಗ ಪೂರ್ತಿ ನಾಯ್ಸ್ ಎಲ್ಲ ರಿಮೂವ್ ಆಗುತ್ತೆ. ಇದು ರಿಮೂವ್ ಆದ್ಮೇಲೆ ಇಲ್ಲಿ ಫುಲ್ ಡಾರ್ಕ್ ಕಲರ್ ಅಲ್ಲಿ ಬರುತ್ತೆ, ರಿಮೂವ್ ಆಗೋವರೆಗೂ ವೆಯ್ಟ್ ಮಾಡ್ಬೇಕು, ಓಕೆನಾ.
ಮತ್ತೆ ಇನ್ನೊಂದೇನು ಅಂದ್ರೆ ವಾಲ್ಯೂಮ್ ನೋಡಿ 100% ಇದೆ. ಇದ್ರಲ್ಲಿ ವಾಲ್ಯೂಮ್ ಕೂಡ ಬೇಕಾದ್ರೆ ನೀವು ಮಾತಾಡಿರೋದಕ್ಕಿಂತ ಇನ್ನ 100% ಜಾಸ್ತಿ ಮಾಡ್ಬೋದು. ಇದು ಆಪ್ಷನ್ ಕೂಡ ಇದೆ ನೋಡಿ. ಇಂಥ ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ ಹೇಳಿ? ಸೂಪರ್ ಆಗಿರೋ ಅಪ್ಲಿಕೇಶನ್, ಮಿಸ್ ಮಾಡ್ಕೊಂಬಿಡಿ. ಯಾರೆಲ್ಲ ಹೊಸ್ದಾಗೆ ಕಲಿತಾ ಇದ್ದೀರಾ ಈ ಎಡಿಟಿಂಗು ಅಂತಂದ್ರೆ ಕ್ಲಿಪ್ ಚಾಂಪ್, ಅದು ಸಿಸ್ಟಮ್ ಅಲ್ಲಿ ಅಂದ್ರೆ clip champ best option. Basic ಇಂದ ಕಲಿಯೋದಕ್ಕೆ ಸಖತ್ ಯೂಸ್ ಆಗುತ್ತೆ ನೋಡಿ. ಡಾರ್ಕ್ ಕಲರ್ ಹೇಳಿದ್ನಲ್ಲ, ಈಗ ಆಯ್ತು. ಈಗ ಎಲ್ಲ ನಿಮ್ದು ಎಕೋಸು, ಆಮೇಲೆ ಎಕ್ಸ್ಟ್ರಾ ವಾಯ್ಸಸ್ ಏನ್ ಆಚೆಕಡೆ ವಾಯ್ಸಸ್ ಬಂದಿರುತ್ತೋ ಅದೆಲ್ಲ ರಿಮೂವ್ ಮಾಡುತ್ತೆ. ನೀವು ಇದನ್ನೆಲ್ಲ ಮಾಡ್ಬೇಕು ಅಂದ್ರೆ ಸಪ್ರೇಟ್ ಅಪ್ಲಿಕೇಶನ್ ಯೂಸ್ ಮಾಡೋ ಅವಶ್ಯಕತೆ ಏನಿಲ್ಲ, ಈ ಬೆಂಕಿ ಆ್ಯಪ್ ಇದ್ ಮಾತ್ರ. ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನಾನು ಏನ್ ಹೇಳಿದ್ನೋ ಎರಡು ಸೆಟ್ಟಿಂಗು ತಿಳಿಸ್ಕೊಟ್ಟಿದೀನಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಕ್ಲಿಪ್ ಚಾಂಪ್ ರಿಲೇಟೆಡ್ ವಿಡಿಯೋಸ್ನ ರೆಗ್ಯುಲರ್ ಆಗಿ ಹಾಕ್ತಾ ಹೋಗ್ತೀನಿ. ಏನಾದ್ರೂ ಒಂದ್ ನಿಮ್ಗೆ ಇದರಿಂದ ಯೂಸ್ ಆಗ್ಬೇಕು ಅಂತ ವಿಡಿಯೋ ಹಾಕೇ ಹಾಕ್ತೀನಿ. ನಮ್ ಚಾನಲ್ ಫಾಲೋ ಮಾಡೋದ್ರಿಂದ ನೀವು ಹೊಸ್ದಾಗಿ ಏನಾದ್ರು ಯೂಟ್ಯೂಬರ್ಸ್ ಆಗ್ತೀರಾ ಇಲ್ಲ ವಿಡಿಯೋ ಎಡಿಟಿಂಗ್ ಕಲಿತೀರಾ ಅಂದ್ರೆ ಸಖತ್ ಯೂಸ್ ಆಗುತ್ತೆ. ಫಾಲೋ ಮಾಡೋದ್ರಿಂದ ನಾನು ಡೈಲಿ ಈ ತರ ರಿಲೇಟೆಡ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ, ನೀವು ಕಲಿತಾ ಹೋಗ್ತೀರಾ. ನಾನು ಹಿಂಗೆ ಒಬ್ರಿಂದ ಕಲಿತಿದ್ದೀನಿ, ಇನ್ನೊಬ್ರಿಗೆ ತಿಳಿಸ್ತಾ ಇದೀನಿ ಅಷ್ಟೇ. ಓಕೆನಾ? ಧನ್ಯವಾದಗಳು.